Hey guys, welcome back to my channel. ಇವತ್ತು ನಾನು ಮೀಶೋದಿಂದ ಪರ್ಚೇಸ್ ಮಾಡಿರುವ ಪ್ರಾಡಕ್ಟ್ನ ರಿವ್ಯೂ ಹೇಗಿದೆ ಅಂತ ಹೇಳ್ತೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಯೂಸ್ಫುಲ್ ಆಗಿರುವ ಹಾಗೂ ಕ್ಯೂಟೆಸ್ಟ್ ಆಗಿರುವ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಕಿಚನ್ಗೆ ತುಂಬ ಯೂಸ್ಫುಲ್ ಆಗುವ ಪ್ರಾಡಕ್ಟ್ ಆಗಿದೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ಹೇಗೆ ನಮ್ಮ ಪ್ರಾಡಕ್ಟ್ ಬಂದಿದೆ ಅಂತ ನೋಡೋಣ. ಸೊ ಫಸ್ಟಿಗೆ ನಾನು ಇಲ್ಲಿ ಈ ಸಣ್ಣದಾದ ಪ್ಯಾಕೇಜನ್ನು ಓಪನ್ ಮಾಡ್ತಾ ಇದ್ದೇನೆ. ಇದು ಬಂದುಬಿಟ್ಟು ಫುಡ್ Sealing machine ಇದು. ಸೊ ಇದು ತುಂಬ ಯೂಸ್ಫುಲ್ ಆಗುತ್ತೆ ನಮಗೆ, ಕಿಚನಲ್ಲಿ ತುಂಬ ಯೂಸ್ಫುಲ್ ಆಗಿರುವ ಒಂದು ಪ್ರಾಡಕ್ಟ್ ಆಗಿದೆ. ನೋಡಲಿಕ್ಕೂ ಕೂಡ ತುಂಬ ಕ್ಯೂಟ್ ಆಗಿದೆ, ನೋಡ್ಬೋದು ಇಲ್ಲಿ. ಈಗ ಇದನ್ನು ಓಪನ್ ಮಾಡೋಣ. ಫಸ್ಟಿಗೆ ನಾನು ನನ್ನ ಈ ಚಾನಲಿನಲ್ಲಿ ತುಂಬ ಯೂಸ್ಫುಲ್ ಆಗಿರುವ ಕಿಚನ್ ಪ್ರೊಡಕ್ಟ್ಸಿನ ವೀಡಿಯೋವನ್ನು ಮಾಡಿದ್ದೇನೆ. ಸೊ ನಿಮಗೆ ಅದರ ವೀಡಿಯೋ ಬೇಕಾಗಿದ್ದರೆ ನನ್ನ ಚಾನಲ್ನಲ್ಲಿ ಚೆಕ್ ಮಾಡ್ಬೋದು. ತುಂಬ ಯೂಸ್ಫುಲ್ ಆಗಿರುವ ತುಂಬ ಪ್ರೊಡಕ್ಟ್ಸಿನ ವೀಡಿಯೋವನ್ನು ಮಾಡಿದ್ದೇನೆ. ಸೊ ನಿಮಗೆ ಅದು ತುಂಬ ಯೂಸ್ಫುಲ್ ಆಗ್ಬೋದು. ಇಲ್ಲಿ ನೋಡ್ಬೋದು, ಈ ಸೀಲಿಂಗ್ ಮಿಷಿನನ್ನು ಹೇಗೆ ಯೂಸ್ ಮಾಡೋದು ಅಂತ ಈ ಪಿಕ್ಚರ್ಸ್ನಲ್ಲಿ ತೋರಿಸ್ತಾ ಇದ್ದಾರೆ. ಸೊ ನಾನು ಕೂಡ ಇದನ್ನು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೇನೆ. ಹೇಗಿದೆ ಅಂತ ನೋಡಬೇಕು ಅಂತ ನಾನು ಇದನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಇದರಲ್ಲಿ ನೋಡ್ಬೋದು, ಇದಕ್ಕೆ ಒಂದು ಯು ಎಸ್ ಬಿ ಕೂಡ ಸಿಕ್ಕಿದೆ. ಸೊ ಇದನ್ನು ಚಾರ್ಜ್ ಕೂಡ ಮಾಡ್ಬೋದು. ಫಸ್ಟಿಗೆ ಇದನ್ನು ಯೂಸ್ ಮಾಡುವಾಗ ಫುಲ್ ಚಾರ್ಜ್ ಮಾಡಿ ಯೂಸ್ ಮಾಡಬೇಕು ಅಂತ ಇದರಲ್ಲಿ ರೈಟಿಂಗ್ ಇದೆ. ಸೊ ನೋಡ್ಬೋದು, ಇದನ್ನು ಯೂಸ್ ಮಾಡಲು ಕೂಡ ತುಂಬ ಸುಲಭ, ಎಲ್ಲರಿಗೂ ಕೂಡ ಈಸಿಯಾಗಿ ಯೂಸ್ ಮಾಡ್ಬೋದು. ಈ ಫಸ್ಟ್ ಇರುವ ಈ ವೈಟ್ ಕಲರ್ ನೋಡಿ, ಇದರೊಳಗೆ ವೈಟ್ ಕಲರ್ ಉಂಟಲ್ಲ, ಅಲ್ಲಿ ಇದನ್ನು ಸೀಲ್ ಮಾಡುವ ಪ್ಲೇಸ್ ಇದು. ಬ್ಯಾಕಲ್ಲಿ ಒಂದು ಕಟರ್ ಥರ ಇದೆ, ಅಲ್ಲಿ ನಾವು ಸೀಲ್ ಮಾಡಿದ ನಂತರ ಈಗ ಅದನ್ನು ಓಪನ್ ಮಾಡಬೇಕು ಅಂತಿದ್ರೆ ಕಟ್ ಮಾಡುವ ಒಂದು ಪ್ಲೇಸ್ ಕೂಡ ಇದೆ. ಈಗ ನಾವು ಸ್ನ್ಯಾಕ್ಸ್ ಎಲ್ಲ ಯೂಸ್ ಮಾಡಿ ಹಾಗೆಯೇ ಓಪನ್ ಮಾಡುವ ಬದಲು ಅಥವಾ ಮಸಾಲೆ ಪುಡಿಗಳ ಪೌಡರೆಲ್ಲ ಇರುವ ಒಂದು ಪ್ಲಾಸ್ಟಿಕಲ್ಲಿ ಇರುತ್ತೆ ಅಲ್ಲ, ಸೊ ಅದನ್ನೆಲ್ಲ ಕ್ಲೋಸ್ ಮಾಡಬೇಕಿದ್ರೆ ಈ ಒಂದು ಸೀಲರ್ ಇದ್ದರೆ ಸಾಕು, ಜಸ್ಟ್ ಹೀಗೆ ಸೀಲ್ ಮಾಡಿದರೆ ಸಾಕು. ನೋಡ್ಬೋದು, ನಾನು ಇದನ್ನು ನಿಮಗೆ ಕಟ್ ಮಾಡಿ ಹೇಗೆ ಇದನ್ನು ಸೀಲ್ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ನಾನು ಕೂಡ ಈಗ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೇನೆ, ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಫಸ್ಟಿಗೆ ನಾನು ಇಲ್ಲಿ ಓಪನ್ ಮಾಡಿದ ಒಂದು ಪ್ಲಾಸ್ಟಿಕ್ಕನ್ನು ತೆಗೆದಿದ್ದೇನೆ. ಸೊ ಈಗ ಇದನ್ನು ನೋಡಿ ಆನ್ ಮಾಡಬೇಕು. ಸೈಡ್ನಲ್ಲಿ ಆನ್ ಮಾಡಿದಾಗ ಈಗ ಬ್ಲೂ ಕಲರ್ ಲೈಟ್ ಅಲ್ಲಿ ಬರುತ್ತೆ. ನಂತರ ಈಗ ಇದನ್ನು ಸೀಲ್ ಮಾಡುವ ಪ್ಲೇಸ್ನಲ್ಲಿ ಇಡಬೇಕು. ಇಟ್ಟ ನಂತರ ಇದನ್ನು ಗಟ್ಟಿಯಾಗಿ ಪ್ರೆಸ್ ಮಾಡಿದ ನಂತರ ಈಗ ಇದನ್ನು ಸ್ವಲ್ಪ ಬಿಸಿ ಬಿಸಿ ಆಗುತ್ತೆ. ಸ್ವಲ್ಪ ಹಾಟ್ ಆಗುವಾಗ ಅದನ್ನು ಸೀಲ್ ಮಾಡಬೇಕು. ಫಸ್ಟಿಗೆ ನನಗೆ ಇದು ಮಾಡಲಿಕ್ಕೇ ಆಗ್ತಾ ಇರಲಿಲ್ಲ, ನೋಡ್ಬೋದು. ಫಸ್ಟಿಗೆ ನಾನು ಟ್ರೈ ಮಾಡಿದಾಗ ಆಗ್ತಾ ಇರಲಿಲ್ಲ. ಮತ್ತು ನನಗೆ ಅಲ್ಲಿ ಇನ್ಫಾರ್ಮೇಷನ್ ನೀಡಿದರು ಹೇಗೆಲ್ಲ ಯೂಸ್ ಮಾಡಬೇಕು ಅಂತ, ಅದು ನೋಡಿದಾಗ ಗೊತ್ತಾಯಿತು. ಫಸ್ಟಿಗೆ ನಾನು ಈಗ ಸೀಲ್ ಮಾಡಿದ ತಕ್ಷಣವೇ ನಾನು ಅದನ್ನು ಓಪನ್ ಮಾಡಿ ನೋಡಿದೆ. ಸೊ ಅದು ವರ್ಕ್ ಆಗಲಿಲ್ಲ. ಹಾಗೆಯೇ ನಮಗೆ ಓಪನ್ ಮಾಡಿ ನೋಡಬಾರ್ದು, ಸ್ವಲ್ಪ ಹೊತ್ತನ್ನು ಒಂದು ಫೈವ್ ಮಿನಿಟ್ಸ್ ಆದರೂ ಇಲ್ಲದ್ರೆ ತ್ರೀ ಮಿನಿಟ್ಸ್ ಆದರೂ ಅದನ್ನು ನಮಗೆ ಸೀಲ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಬಿಡಬೇಕು, ನಂತರ ಅದನ್ನು ಓಪನ್ ಮಾಡಿ ನೋಡಬೇಕು. ನಾನು ತುಂಬ ಹೊತ್ತು ಟ್ರೈ ಮಾಡಿದೆ, ಗೊತ್ತೇ ಇರಲಿಲ್ಲ. ಮತ್ತು ನಾನು ಈಗ ಟ್ರೈ ಮಾಡಿ ಒಂದು ಫೈವ್ ಮಿನಿಟ್ಸ್ ಇಟ್ಟ ನಂತರ ನೋಡ್ಬೋದು, ಇಲ್ಲಿ ತುಂಬ ಸೀಲಾಗಿ ಗಟ್ಟಿಯಾಗಿ ನೋಡಿ ಪ್ಲಾಸ್ಟಿಕ್ ಈಗ ಚೆನ್ನಾಗಿ ನಿಂತಿದೆ. ಅದರಲ್ಲಿ ತುಂಬ ಇನ್ಫಾರ್ಮೇಷನ್ ನೀಡಿದ್ದಾರೆ ಹೇಗೆ ಯೂಸ್ ಮಾಡಬೇಕು ಅಂತ. ಆಗ ನಾವು ಸೀಲ್ ಮಾಡಿದ ನಂತರ ಒಂದು ಐದು ನಿಮಿಷ ಇಟ್ಟರೆ ನೋಡ್ಬೋದು, ಹೀಗೆ ಫುಲ್ ಇದು ಸೀಲಾಗಿರುತ್ತೆ.
ಸೊ ಇದು ತುಂಬ ಯೂಸ್ಫುಲ್ ಆಗಿರುವ ಒಂದು ಪ್ರಾಡಕ್ಟ್ ಆಗಿದೆ. ಸೊ ಇದರ ಇನ್ಫಾರ್ಮೇಷನ್ ಎಲ್ಲ ನೀಡಿರುವ ಒಂದು ಕಾರ್ಡ್ ಕೂಡ ಅದರೊಳಗೆ ಇದೆ. ಸೊ ನೋಡಿ ನೋಡಿ ಅದನ್ನು ಯೂಸ್ ಮಾಡ್ಬೋದು. ನೋಡಿ ಗೈಸ್, ಈ ಕಾರ್ಡೇ ಹೇಳಿದ್ದು. ಇದರಲ್ಲಿ ತುಂಬ ಇನ್ಫಾರ್ಮೇಷನ್ ಇದೆ, ಹೇಗೆ ಯೂಸ್ ಮಾಡಬೇಕು ಮತ್ತು ಯೂಸ್ ಮಾಡಿದ ನಂತರ ಎಲ್ಲಿ ಇಡಬೇಕು ಅಂತೆಲ್ಲ ಇದೆ. ಯೂಸ್ ಮಾಡಿದ ನಂತರ ಕೂಲ್ ಇರುವ ಪ್ಲೇಸಲ್ಲಿ ಇಡಬೇಕು ಇದನ್ನು. ಸೊ ಫುಲ್ ಚಾರ್ಜ್ ಮಾಡಿದ ಮೇಲೆ ಇದನ್ನು ಯೂಸ್ ಮಾಡಬೇಕು. ನಂತರ ಇದು ಯೂಸ್ ಮಾಡಿದ ನಂತರ ಅದನ್ನು ಆಫ್ ಮಾಡಿ ಇಡಬೇಕು, ಕೂಲಾದ ಪ್ಲೇಸಲ್ಲಿ ಇಟ್ಟರೆ ಸಾಕು. ಸೊ ಇದು ತುಂಬ ಯೂಸ್ಫುಲ್ ಆಗಿರುವ ಪ್ರಾಡಕ್ಟ್ ಆಗಿದೆ. ಸ್ನ್ಯಾಕ್ಸ್ ಮತ್ತು ಮಸಾಲೆ ಪುಡಿಗಳ ಪ್ಲಾಸ್ಟಿಕ್ ಮತ್ತು ಯಾವುದಾದರೂ ನಮ್ಮ ಫುಡ್ ಪ್ಯಾಕೆಟಲ್ಲಿ ಇದ್ದರೆ ಅದರೆಲ್ಲ ಅದನ್ನೆಲ್ಲ ನಮಗೆ ಸೀಲ್ ಮಾಡ್ಬೋದು, ಕ್ಲೋಸ್ ಮಾಡಿ ಇಡ್ಬೋದು. ಇದರ ರೇಟ್ ಬಂದುಬಿಟ್ಟು ಬರೀ ಇನ್ನೂರ ಹನ್ನೊಂದು ರೂಪಾಯಿ ಮಾತ್ರ ಇರೋದು, ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ಪರ್ಚೇಸ್ ಮಾಡ್ಬೋದು ಅಥವಾ ನೋಡ್ಬೋದು. ನೆಕ್ಸ್ಟ್ ಪ್ರಾಡಕ್ಟನ್ನು ಹೇಗಿದೆ ಅಂತ ನೋಡೋಣ. ಈ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ತುಂಬ ಕ್ಯೂಟ್ ಆಗಿರುವ, ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿರುವ ಒಂದು ಪ್ರಾಡಕ್ಟ್ ಆಗಿದೆ ಇದು. ಈ ಪ್ರಾಡಕ್ಟ್ ಬಂದುಬಿಟ್ಟು ಗೈಸ್, ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ದಾರೆ ಅದೇ ಥರ ಬಂದಿದೆ. ಅದೇ ಕಲರ್, ಅದೇ ಕ್ವಾಲಿಟಿ ಹಾಗೂ ಅದೇ ಕ್ಯೂಟ್ನೆಸ್ ಇದೆ. ಅಷ್ಟು ಸೂಪರಾಗಿ ಬಂದಿದೆ ಇದು. ಸೊ ಇದನ್ನು ಮಸ್ಟ್ ಟ್ರೈ. ನೀವು ಒಮ್ಮೆ ಆದರೂ ಇದನ್ನು ನೀವು ಪರ್ಚೇಸ್ ಮಾಡಿ ನೋಡಬೇಕು, ಸೂಪರಾಗಿ ಬಂದಿದೆ. ಇದು ಬಂದುಬಿಟ್ಟು ಗೈಸ್ ಹೈ ಕ್ವಾಲಿಟಿ ಸಿಲಿಕಾನಲ್ಲಿ ಮಾಡಿರೋದು. ಸೊ ಇದು ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಹಾಗೂ ಇದನ್ನು ಕುಕ್ಕಿಂಗಿಗೆ ಯೂಸ್ ಮಾಡ್ಬೋದು ಮತ್ತು ಫುಡ್ ಕ್ವಾಲಿಟಿ ಸೇಫ್ಟಿ ಕೂಡ ಇದೆ. ಈ ಸ್ಪೂನ್ಗಳನ್ನೆಲ್ಲ ಸ್ಟೋರ್ ಮಾಡಿ ಇಡಲಿಕ್ಕೆ ಆಗಿಬಿಟ್ಟು ಒಂದು ಮಗ್ ಥರ ಒಂದು ಕಪ್ ಕೂಡ ನೀಡಿದ್ದಾರೆ. ಸೊ ಸೂಪರ್ ಆಗಿದೆ. ಅದರಲ್ಲಿ ಇಟ್ಟು ಕಿಚನ್ನಲ್ಲಿ ಇಡುವಾಗ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಕಿಚನೆಲ್ಲ. ಹಾಗೂ ಇದು ಯೂಸ್ ಮಾಡಲಿಕ್ಕೂ ಕೂಡ ಆಗುತ್ತೆ. ತುಂಬ ಶೋಕೇಸ್ ಆಗಿ ತುಂಬ ಚೆನ್ನಾಗಿದೆ. ಇದು ಶೋಕೇಸ್ ಮಾತ್ರ ಅಲ್ಲ, ಇದು ಯೂಸ್ ಮಾಡಲಿಕ್ಕೂ ಕೂಡ ಆಗುತ್ತೆ. ಇದರಲ್ಲಿ ಹನ್ನೆರಡು ಪೀಸ್ ಸ್ಪೂನ್ಗಳಿದೆ, ನೋಡ್ಬೋದು ಇಲ್ಲಿ ಎಷ್ಟು ಕ್ಯೂಟಾಗಿದೆ, ಎಷ್ಟು ಕ್ವಾಲಿಟಿ, ಎಷ್ಟು ಚೆನ್ನಾಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಥರದ ಸ್ಪೂನ್ ಸಿಗ್ತಾ ಇದೆ. ಪಾಸ್ತಾ ಸರ್ವರ್ ಹಾಗೂ ವಿಸ್ಕ್ ಮಾಡೋದು ಮತ್ತು ತುಂಬ ಥರದ ಸ್ಪೂನ್ಗಳಿದೆ, ನೋಡ್ಬೋದು ಇಲ್ಲಿ. ಇದೆಲ್ಲ ನೋಡ್ಬೋದು ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ. ಇದರ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ಹೇಳಲಿಕ್ಕೇ ಇಲ್ಲ, ಅಷ್ಟು ಸೂಪರ್ ಆಗಿರೋ ಕ್ವಾಲಿಟಿಯಲ್ಲಿ ಬಂದಿದೆ. ನೋಡ್ಬೋದು ಇಲ್ಲಿ ಇದರ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು, ಅಷ್ಟು ಸೂಪರ್ ಆಗಿದೆ. ಸೊ ಇದು ನೋಡ್ಬೋದು, ಇದನ್ನು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಬೋದು ಅಂತ. ನೆಕ್ಸ್ಟ್ ಇದು ಬಂದುಬಿಟ್ಟು ವಿಸ್ಕ್ ಮಾಡೋದು, ಎಗ್ಗೆಲ್ಲ ವಿಸ್ಕ್ ಮಾಡ್ತೀವಲ್ಲ, ಸೊ ಇದು ನೋಡ್ಬೋದು, ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಬ್ಯಾಸ್ಟಿಂಗ್ ಬ್ರಷ್. ಇದು ನಿಮಗೆ ಆಯಿಲ್ ಎಲ್ಲ ಬ್ರಷ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ನೋಡ್ಬೋದು, ಇದು ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿದೆ. ಇದರ ಸಿಲಿಕಾನ್ ಎಲ್ಲ ಹೈ ಕ್ವಾಲಿಟಿ ಇರೋದ್ರಿಂದ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಯೂಸ್ ಮಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ಇದರ ಉದ್ದೆಲ್ಲ ನೋಡ್ಬೋದು ಎಷ್ಟಿದೆ ಅಂತ. ನೀವು ಈ ಪ್ರಾಡಕ್ಟಿನ ವಿಡಿಯೋ ಶಾರ್ಟ್ಸ್ ಮತ್ತು ರೀಲ್ಸ್ನಲ್ಲಿ ತುಂಬ ನೋಡಿರ್ಬೋದು, ತುಂಬ ಟ್ರೆಂಡಿಂಗ್ ಆಗಿರುವ ಪ್ರಾಡಕ್ಟ್ ಆಗಿತ್ತು. ಸೊ ನಾನು ಕೂಡ ಹೇಗೆ ಬರುತ್ತೆ ಅಂತ ನೋಡಲಿಕ್ಕೆ ಆಗಿಬಿಟ್ಟು ಪರ್ಚೇಸ್ ಮಾಡಿರೋದು. ಸೊ ಸೂಪರ್ ಕ್ವಾಲಿಟಿಯಾಗಿ ಬಂದಿದೆ. ನೀವು ನೋಡಿರ್ಬೋದು, ತುಂಬ ರೀಲ್ಸ್ ಮತ್ತು ಶಾರ್ಟ್ಸ್ನಲ್ಲಿ ಎಲ್ಲ ಬರ್ತಾ ಇತ್ತು ಇದು.
ಸೊ ಆದ್ದರಿಂದ ನಾನು ಇದನ್ನು ನೋಡಿ ಪರ್ಚೇಸ್ ಮಾಡಿರೋದು. ಸೊ ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ನಿಮಗೂ ಕೂಡ ಪರ್ಚೇಸ್ ಮಾಡ್ಬೋದು, ತುಂಬ ಅಫೋರ್ಡೇಬಲ್ ಆಗಿರುವ ಪ್ರೈಸ್ನಲ್ಲಿದೆ. ಇದು ನೋಡ್ಬೋದು ಗೈಸ್, ಈ ಸ್ಪೂನ್ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ. ಇದು ಪಾಸ್ತಾ ಸರ್ವರ್, ಇದು ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಲಿಕ್ಕೆ. ಇದು ಬಂದುಬಿಟ್ಟು ಸಾಲಿಡ್ ಟರ್ನರ್ ಇದು. ಇದರಲ್ಲಿ ಸ್ಲೋಟೆಡ್ ಟರ್ನರ್ ಮತ್ತು ಸ್ಲೋಟೆಡ್ ಸ್ಪೂನ್ ಇದೆ, ಮತ್ತು ಸಾಲಿಡ್ ಸ್ಪೂನ್ ಮತ್ತು ಸಾಲಿಡ್ ಟರ್ನರ್ ಇದೆ. ಸೊ ಇದರಲ್ಲಿ ತುಂಬ ಐಟಮ್ಸ್ ಇದೆ. ಸೊ ಗೈಸ್, ಇದಿಷ್ಟಕ್ಕೆ ಮತ್ತು ಆ ಒಂದು ಇದನ್ನೆಲ್ಲ ಸ್ಟೋರೇಜ್ ಮಾಡುವ ಒಂದು ಒಂದು ಕಪ್ಪಿಗೆ ಸೇರಿಬಿಟ್ಟು ನಮಗೆ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು ಇಷ್ಟು ಐಟಮ್ಸ್ ನಮಗೆ ಸಿಗ್ತಾ ಇದೆ ಕಡಿಮೆ ರೇಟ್ನಲ್ಲಿ. ಸೊ ಇದರ ರೇಟ್ ಬಂದುಬಿಟ್ಟು ಕಡಿಮೆ ರೇಟಾಗಿದೆ, ಬರೀ ಐನೂರ ನಲವತ್ತೊಂದು ರೂಪಾಯಿಗೆ ಸಿಗ್ತಾ ಇದೆ. ಸೊ ಇದು ತುಂಬ ಅಫೋರ್ಡೇಬಲ್ ಆಗಿರುವ ಪ್ರೈಸ್ನಲ್ಲಿ ತುಂಬ ಐಟಮ್ಸ್ ಸಿಗ್ತಾ ಇದೆ. ಸೊ ನೋಡ್ಬೋದು. ನಿಮಗೆ ಈ ಪ್ರಾಡಕ್ಟ್ ಇಷ್ಟವಾಗಿದ್ದರೆ ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಸೊ ಆನ್ಲೈನ್ ಪೇಮೆಂಟ್ ಮಾಡೋದ್ರಿಂದ ನಿಮಗೆ ಕಡಿಮೆ ರೇಟ್ನಲ್ಲಿ ಸಿಗ್ತದೆ. ಸೊ ನೋಡ್ಬೋದು ಎಷ್ಟು ಐಟಮ್ಸ್ ಇದೆ ಅಂತ. ನನಗೆ ತುಂಬ ಇಷ್ಟವಾಯಿತು. ಸೊ ಇದರ ಕ್ವಾಲಿಟಿಯಲ್ಲಂತೂ ಅದ್ಭುತವಾಗಿದೆ. ಇದನ್ನು ನಿಮಗೆ ಪರ್ಚೇಸ್ ಮಾಡಲು ಇಷ್ಟವಿದ್ದರೆ ನಾನು ಇದರ ಕ್ಯೂ ಆರ್ ಕೋಡ್ ಕೂಡ ನಾನು ಹಾಕಿರ್ತೇನೆ. ಸೊ ನಿಮಗೆ ಈಸಿಯಾಗಿ ಅಲ್ಲಿಂದ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಗೈಸ್, ಇವತ್ತಿನ ಈ ವಿಡಿಯೋ ನಿಮಗೆ ಮತ್ತು ಈ ಪ್ರಾಡಕ್ಟ್ಗಳೆಲ್ಲ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆಯ ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ. ಸೊ ನೋಟಿಫಿಕೇಷನನ್ನು ಆನ್ ಮಾಡಿ ಇಡಿ. So thank you for watching the video. Please subscribe to my channel.